ಬನ್ನಿ, ನಮ್ಮ ಹುಡುಗರು ಏನೋ ಗೇಮ್ಸ್ ಆಡ್ತಾರಂತೆ, ಯಾವ ಗೇಮ್ಸ್ ಅಂತ ನೋಡೋಣ. ಭಾರತೀಶು ಈ ಗೊಂಬೆ ತಗೊಂಡಿದ್ರು. ಇವ್ರು ಮೂರ್ ಜನ ಗೇಮ್ ಆಡಕ್ ಹೋಗ್ತಾ ಇದಾರೆ ನೋಡಿ. ಟ್ಯಾಪ್ ಅಂತ ಟಿಕೆಟ್ ಇಲ್ಲ, ಟ್ಯಾಪ್ ಮಾಡಿ ಪೇ ಮಾಡಿ. ಸಾರಿ, ಇವ್ರು ಮೂರ್ ಜನ ಆಡಕ್ ಹೋಗ್ತಾ ಇದಾರೆ, ನೋಡೋಣ ಬನ್ನಿ. ಗೈಸ್, ಇಲ್ಲೂ ಅಜ್ಜಿ ಕೂದಲು ಸಿಗುತ್ತೆ ನೋಡಿ. ನೋಡಿ ಯಾರು ಮಾಡ್ತಾವ್ರೆ, ಹತ್ತಿದ್ದಾರೆ ಎಲ್ಲ ಹಾಯ್ ಮಾಡ್ತಾವ್ರೆ, ನೋಡೋಣ. ಹೋಗ್ತಾ ಇದಾರೆ. ಯಾವ್ದೋ ಒಂದು ಗೇಮ್ ನಡೀತಿದೆ ನೋಡಿ, ಅದ್ರಲ್ಲಿ ಕೂತಿರೋರ್ ಕತೆ ಏನ್ ಆಗ್ಬೇಕು ಗಾಯ್ಸ್. ಜನ ಹೆವಿ ಇದಾರೆ ಅಂತ ಒಂದ್ ಜಾಯಿಂಟ್ ಇಲ್ಲೋ, ಎರಡ್ ಜಾಯಿಂಟ್ ವೀಲು, ಮೂರ್ ಜಾಯಿಂಟ್ ವೀಲ್ ನ.
No leaning over, please. Please on the ribbon. One ring over the block to win. One ring over the block to win. Who's going to be?
Oh hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಆ್ಯಕ್ಚುಲಿ ಮನೆಯಿಂದ ಮಾಡ್ತಾ ಇದ್ದೀರಿ. I mean ಮನೆ ಆಚೆ ಬಂದು ಲೇಔಟಲ್ಲಿ ವಾಕ್ ಮಾಡ್ತಾ ಇದ್ದೀನಿ. ಸೊ ವಾಕ್ ಮಾಡ್ತಾ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಮಾಡೋ ಕಾರಣ ಏನಂದರೆ, ನಾವು ಇವತ್ತೊಂದು ಲೈಕ್ ಫನ್ ಫೇರ್ ಈವೆಂಟ್ ಅಂತ ಹೋಗ್ತಾ ಇರ್ತೀವಿ. It's goose fair ಅಂತ, ವೇರ್ ಕ್ರಿಸ್ಮಸ್ ಸ್ಟಾರ್ಟ್ ಆಯಿತು, ಹ್ಯಾಲೋವಿನ್ ಸ್ಟಾರ್ಟ್ ಆಯಿತು. ಈ ಟೈಮಿಂದ ಇಲ್ಲಿ ತುಂಬ ಈವೆಂಟ್ಸ್ ನಡೀತಾ ಇರುತ್ತೆ, ಲೈಕ್ ಜಾತ್ರೆ ಟೈಪ್ ಗೈಸ್. ನಮ್ಮಲ್ಲಿ ಜಾತ್ರೆಗಳೆಲ್ಲ ಹೇಗೆ ಆಟ ಆಡ್ತಾರೆ, ಲೈಕ್ ಜಾಯಿಂಟ್ ವೀಲ್ ಆಗಲಿ, ಸ್ಪಿನ್ ವೀಲ್ ಆಗಲಿ, then ಡ್ರ್ಯಾಗನ್ದು ಸಮಥಿಂಗ್ ಅಂತ ತುಂಬ ಗೇಮ್ಸ್ ಇರುತ್ತಲ್ಲ, ಎಲ್ಲ ಭಯ ಆಗುವಂಥ ಗೇಮ್ಸ್ ಇರುತ್ತಲ್ಲ, ಅದೆಲ್ಲ ಹಾಕಿದ್ದಾರೆ ಗೈಸ್. ದೊಡ್ಡದಾಗಿದೆ ಇಲ್ಲಿ. ಸೊ ಬನ್ನಿ ಹೇಗಿದೆ ಅಂತ ನೋಡೋಣ. ನನ್ನ ಜೊತೆ ನನ್ನ ಫ್ರೆಂಡ್ಸ್ ಕೂಡ ಬರ್ತಾ ಇದ್ದಾರೆ, ಸೊ ಅವ್ರನ್ನೂ ಮೀಟ್ ಮಾಡಿಸ್ತೀನಿ ಬನ್ನಿ. ಸೊ ಗೈಸ್, ನಾವು ಇವಾಗ ಊಬರ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಗೂಸ್ ಫೇರ್ಗೆ. ವೇರ್ ಮನೆಯಿಂದ ಫಾರ್ಟಿ ಫೈವ್ ಮಿನಿಟ್ಸ್ ವಾಕ್ ಇತ್ತು. ಸೊ ಅದಕ್ಕೆ ಊಬರ್ ಬುಕ್ ಮಾಡಿ ಹೋಗ್ತಾ ಇದ್ದೀರಿ. ಇಲ್ಲಿಂದ ಟ್ವೆಂಟಿ ಮಿನಿಟ್ಸ್ ಜರ್ನಿ. ಬನ್ನಿ ಹೋಗೋಣ, ಹೇಗಿದೆ ಅಂತ ನೋಡೋಣ. ಎಂಟ್ರಿ ಆದ್ರಿ ಅರೌಂಡ್ ಫೋರ್ ಹಂಡ್ರೆಡ್ ಎಕರ್ಸಲ್ಲಿ ಈ ಗೇಮ್ಸ್ನೆಲ್ಲ ಹಾಕಿದ್ದಾರೆ ಅಂತೆ ಗಾಯ್ಸ್. ಹೆವಿ ದೊಡ್ಡದು ಗಾಯ್ಸ್. ಮೀನ್ ನಾನು ಎಕ್ಸ್ಪೀರಿಯನ್ಸ್ ನೋಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಆಟ ಆಡೋದು ಭಯ ಇದನ್ನೆಲ್ಲ ಆಟ ಆಡೋದು ನನಗೆ. ನೋಡಿ ಜನರೆಲ್ಲ ಹೆವಿ ಇದ್ದಾರೆ, ಇಲ್ಲೆಲ್ಲ ಕೂತ್ಕೊಂಡು ಎಣ್ಣೆ ಹೊಡಿತಾವ್ರೆ. ಫೈನಲಿ ಬಂದಿದ್ದೀರಿ. ನನ್ನ ಜೊತೆ ನಮ್ಮ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ, ನೋಡ್ಬೋದು. As usual Manjunath, Bharatesh and Bhavana.
ಬನ್ನಿ ಹೇಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ, ನೋಡೋಣ ಯಾವ್ಯಾವ ಗೇಮ್ಸ್ ಇದೆ ಅಂತ. ನಾನಂತೂ ಆಡಲ್ಲ ಗೈಸ್, ಇವ್ರು ಆಡ್ಬೋದು. ನನ್ಗೆ ತುಂಬ ಭಯ ಇದೆ ಆ್ಯಕ್ಚುಲಿ. ಗೇಮ್ಸ್ ಎಲ್ಲ ನನಗೆ ಇಷ್ಟನೂ ಆಗಲ್ಲ, ಹೊಟ್ಟೆ ತೊಳ್ಸ್ದಂಗೆ ಆಗುತ್ತೆ. ಸೊ ಬನ್ನಿ ಹೇಗಿದೆ ನೋಡೋಣ, ಏನೇನಿದೆ ಅಂತ ಎಲ್ಲ ತೋರಿಸ್ಕೊಡ್ತೀನಿ. ಸೊ ಗಾಯ್ಸ್, ಹೆವಿ ದೊಡ್ಡದು guys, actually heavy around four hundred acres ಅಂತ ಗಾಯ್ಸ್. ಏನೇನು ಗೇಮ್ಸ್ ಇದೆ ನಮಗಂತೂ ಗೊತ್ತಿಲ್ಲ, ಬನ್ನಿ ನೋಡೋಣ ಹೇಗಿದೆ ಅಂತ ಎಲ್ಲ. ಇದನ್ನ ಆಕ್ಚುಲಿ ಒನ್ ವೀಕ್ ಅಷ್ಟೇ ಈವೆಂಟ್ ಇರುತ್ತೆ, ಲೈಕ್ ಒನ್ ವೀಕ್ ಅಲ್ಲ, ಟೂ ವೀಕ್ಸ್, ಫಿಫ್ಟೀನ್ ಡೇಸ್ ಏನೋ ಗೈಸ್. ಹ್ಯಾಲೋವಿನ್ ಸ್ಟಾರ್ಟ್ ಆಯ್ತಲ್ಲ, ಹ್ಯಾಲೋವಿನ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಈ ಥರ ಈವೆಂಟ್ಸ್ ನಡೀತಾ ಇರುತ್ತೆ, ತುಂಬ ನಡೆಯುತ್ತೆ. ಇನ್ನೂ ತುಂಬ ಅಂದರೆ ತುಂಬ ಈ ಥರ ಫನ್ ಫೇರ್ಸ್ ಆಗ್ತಾ ಇರುತ್ತೆ. ವೇರ್ ಇದು ಯುರೋಪಿಂದ ಅಂತ ಬಂದಿರೋದು ಆ್ಯಕ್ಚುಲಿ ಇವೆಂಟ್ ನೆಟ್ಸ್ಕೊಡ್ತಾ ಇರೋರು ಯುರೋಪಿಂದ ಅಂತ. ಸೊ ಅವರು ಜಾತ್ರೆ ಟೈಪ್, ನಮ್ಮಲ್ಲೂ ಜಾತ್ರೆ ಟೈಪಲ್ಲಿ ಹೇಗೆ ಶಿಫ್ಟ್ ಆಗ್ತಾ ಇರ್ತಾರೆ ಆ ಥರ ಬೇರೆ ಬೇರೆ ಸಿಟೀಸ್ಗೆಲ್ಲ ಹೋಗಿ ಆಗ್ತಾರಂತೆ ಈ ಥರ. ಬಟ್ ಎವ್ರಿ ಇಯರ್ ನಾಟಿಂಗಮಲ್ಲಿ ಈ ಮಂತ್ ನಡೆಯುತ್ತೆ ಗಾಯ್ಸ್. ಹ್ಯಾಲೋವಿನ್ ಇನ್ನೇನು ಸ್ಟಾರ್ಟ್ ಆಗೋ ಬಿಫೋರ್ ಮಂತ್ ನಡೆಯುತ್ತೆ. ಲಾಸ್ಟ್ ಬನ್ನಿ, ನಮ್ಮ ಹುಡುಗರು ಏನೋ ಗೇಮ್ಸ್ ಆಡ್ತಾರಂತೆ, ಯಾವ ಗೇಮ್ಸ್ ಅಂತ ನೋಡೋಣ. ಬನ್ನಿ ನೋಡೋಣ. ಯಾವುದೋ ಒಂದು ಗೇಮ್ ನಡೀತಿದೆ ನೋಡಿ, ಅದ್ರಲ್ಲಿ ಕೂತಿರೋರ್ ಕತೆ ಏನಾಗ್ಬೇಕು ಗಾಯ್ಸ್. ಆ ಕೂತಿರೋನ್ ಕತೆ ಏನಾಗ್ಬೇಕು, ಹೋದ ಅಷ್ಟೇ ಅವನು.
And rain some father Govinda Govinda.
ನೋಡಿ ಪಾಪುನೆಲ್ಲ ಹೆಂಗ್ ಕರ್ಕೊಂಡು ಹೋಗ್ತಾ ಇದಾರೆ. ಓ, ಇದು ಯಾವ್ದೋ ಪಾಪುಗಳ ಗೇಮ್ ಚೈನ್ದು. ಆ ವಯ್ಯ ಹೋಗುತ್ತಾನೆ ಅವನು ನೋಡಿ, ಎಬ್ರಿಸಿದ್ರು.
ಹೇಳಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹ್ಮ್.
ಗೈಸ್ ಆಕ್ಚುಲಿ ನಮ್ ನಾಟಿಂಗಮಲ್ಲೂ ಇದೇ ಇದೇ ತರ ಒಂದು ಗೇಮ್ ಹಾಕ್ಸಿದ್ರು. ಇದಕ್ಕೇನೋ I mean towers run tower ರಿಂಗೋ something ಏನೋ ಅಂತಾರಂತೆ. ಈ ಗೇಮ್
ನನ್ನ ಮೇಲೆ ಆಣೆ ಇಟ್ಟೇಳು.
ಮಾಡಿದ್ರಿ ಗೈಸ್. ಆಕ್ಚುಲಿ ನಾನು ಈ ಗೇಮ್ ಆಡಿದ್ದೆ ನಾಟಿಂಗಮಲ್ಲಿ, ಅದು ವಿಡಿಯೋ ಇದೆ. ಜನ ಹೆವಿ ಇದಾರೆ ಅಂತ ಒಂದ್ ಜಾಯಿಂಟ್ ಇಲ್ಲೋ, ಎರಡ್ ಜಾಯಿಂಟ್ ವೀಲು, ಮೂರ್ ಜಾಯಿಂಟ್ ವೀಲ್ನ ಅಳವಡಿಸಿದ್ದಾರೆ ಗೈಸ್. ಹೆವಿ ದೊಡ್ಡದು ಗೈಸ್. ನೋಡಿ ಗೈಸ್, ಇದೊಂದು ಗೇಮು ಹುಕ್ಕ ಡಕ್ ಅಂದೆ, hook duck and one win any prize. ಒಂದ್ ಡಕ್ನ ಈ ಹುಡುಗಿ ಎತ್ಕೋದು, ನೋಡೋಣ ಏನ್ ಪ್ರೈಸ್ ತಗೋತಾರೆ ಅಂತ. ಈ ವಯ್ಯ ಬಂದ, ಏನ್ ಪ್ರೈಸ್ ತಗೋತಾರೆ ನೋಡೋಣ. ಸೊ ಇದಕ್ಕೆ ಎಷ್ಟು ಪೌಂಡ್ ಕಟ್ಟಬೇಕು ಅಂದ್ರೆ ಗೈಸ್, ಒಂದು ಟೈಮ್ಗೆ ಒಂದು I mean one duck ಎತ್ತೋದಕ್ಕೆ like one time play ಆಟ ಆಡೋದಕ್ಕೆ two pounds guys. I am waiting, ಬೇಗ ಕೊಡ ಅಯ್ಯ. ತಗೊಂಡು
Congratulation brother, congratulation.
Cute ಆಗಿದೆ ಗೈಸ್ ಪಾಪು. ಗೈಸ್ ಇದ್ಯಾವುದೋ ಕಾರ್ದು ನೋಡಿ.
ಈ ಗೇಮ್ ಹೆಸರೆಲ್ಲ ಗೊತ್ತಿಲ್ಲ ಗಾಯ್ಸ್. ನೋಡಿ, ಅದ್ರಲ್ಲಿ ಇದಾರೆ ಜನ, ಅದ್ರಲ್ಲಿ ಕೂತಿರೋರ್ ಕತೆ ಏನಾಗುತ್ತೋ ಗೊತ್ತಿಲ್ಲ ಗಾಯ್ಸ್. ಬನ್ನಿ ನೋಡೋಣ ಏನ್ ಹೆಂಗ್ ಚೀರಾಡ್ತಾರೆ ಎಲ್ಲ ಅಂತ. ವಾವ್ ಗಾಯ್ಸ್, ಅಷ್ಟ್ ಹೈಟಲ್ಲಿ ಜನ ಇದಾರೆ ಆಕ್ಚುಲಿ. ಅದು ಯಾವಾಗ ಡೌನ್ ಬರುತ್ತೋ ಗೊತ್ತಿಲ್ಲ. I am waiting to record it guys. So ನೋಡಿ ಗಾಯ್ಸ್, ಜನ ಇದಾರೆ, ಹೆಂಗಾಗ್ತಾ ನೋಡೋಣ. ಹೊಗೆ ಗಿಗೆ ಎಲ್ಲ ಬಿಡ್ತಿದೆ, ಹೊಗೆ ಎಲ್ಲ ಬಿಡ್ತಿದೆ ಗಾಯ್ಸ್. ಇವ್ರ ಕತೆ ಏನಾಗ್ಬೇಕು ಹೇಳಿ ನೀವು. ಹಾ, ಆ ಹುಡ್ಗ ಹೋದ ಗಾಯ್ಸ್. ಒಂದ್ ಹುಡ್ಗ, ಈ ಹುಡ್ಗ ನೋಡಿ, ಅದ್ರ ಹಿಂದೆ ನೋಡಿ, ಅದ್ರದ್ ನೋಡಿ, ಅದು ಅವ್ನ ಅಲ್ಲೇ ನಿಲ್ಸಿದಾನೆ ಗಾಯ್ಸ್. ಅದು ನೋಡಿ ಗಾಯ್ಸ್, ವಾವ್, ಯಾವ್ದೋ ರೆಡ್ ಡೆವಿಲ್ ಅಂತ. ಈ ಗೇಮ್ ನ ಮಂಜ, ಭಾವನ, ಭಾರತೀಶ್ ಆಡಕ್ ಹೋಗ್ತಾವ್ರೆ. ಈ ಗೇಮ್ ನ ತಲೆ ಮೇಲೆ ಬರುತ್ತೆ, ಹಂಗ್ ರೊಟೇಟ್ ಆಗ್ತದೆ ನೋಡಿ. ಯಪ್ಪ, ಅದನ್ನ ನಮ್ಮ ಹುಡುಗರು ಆಡಕ್ ಹೋಯ್ತೀನಿ ಅಂತ ಅವ್ರು ಬರೀ ಫೋಟೋ ಶೂಟ್ಗೆ ಹೇಗೆ ಅಳವಡಿಸಿದಾರೆ, ಒಂದ್ ತಗೊಳ್ಳೋಣ. ಕೈ ತೆಗ್ಕೊ, ಕೈ ತೆಗಿ ನೋಡಿ ಗೈಸ್. ಆ ಹುಡುಗಿಗೆ ಐಡಿಯಾ ಸಾಲ್ತಾ ಇಲ್ಲ, ಹೆಂಗ್ ಇದೆ. ಇವ್ರು ಮೂರ್ ಜನ ಗೇಮ್ ಆಡಕ್ ಹೋಗ್ತಾ ಇದಾರೆ ನೋಡಿ. ಟ್ಯಾಪ್ ಅನ್ಪೇ, ಟಿಕೆಟ್ ಇಲ್ಲ, ಟ್ಯಾಪ್ ಮಾಡಿ ಪೇ ಮಾಡಿ. ಸಾರಿ, ಇವ್ರು ಮೂರ್ ಜನ ಆಡಕ್ ಹೋಗ್ತಾ ಇದಾರೆ, ನೋಡೋಣ ಬನ್ನಿ ಹೆಂಗಿರುತ್ತೆ ಈ ಗೇಮ್ ಅಂತ. ಇದನ್ನ ಭಾರತೀಶು ಫೈವ್ ಪೌಂಡ್ ಕೊಟ್ಟು ಮಾಡಿ ಮಿಕ್ಕ ಆಗಿ ಗೆದ್ದಿದ್ದಾನೆ ಗೈಸ್. ಫೈವ್ ಪೌಂಡು ಅವ್ನು ರೆಡ್ ಎತ್ಬೇಕು ಅನ್ನಂತೆ, ಅಲ್ಲಿ ಆರೆಂಜ್ ಇರೋದನ್ನ ರೆಡ್ ಅನ್ಕೊಂಡು ಎತ್ತಿದ್ದಾನೆ. ರೆಡ್ ಎತ್ತಿದ್ರೆ ಈ ದೊಡ್ಡ ಗೊಂಬೆ ಕೊಡ್ತೀನಿ ಅಂದಿದ್ರಂತೆ, ಬಟ್ ಅವ್ನು ಆರೆಂಜ್ ಎತ್ತ. ಆರೆಂಜ್ ಎತ್ತಿದ್ಕೆ ಇಲ್ಲಿರೋದ್ರಲ್ಲಿ ಯಾವ್ದಾದ್ರು ಒಂದು ಗೊಂಬೆ ತಗೋಬೋದು ಅಂದ್ರೆ ಭಾರತೀಶು ಈ ಗೊಂಬೆ ತಗೊಂಡಿದ್ದಾನೆ. ಐದು ಪೌಂಡ್ ಬರ್ತಿದೆ ಗೈಸ್. ಇದ್ದಾರೆ ನೋಡಿ ಭಾರತೀಶು, ಭಾವನಾ ಹಾಗೂ ಮಂಜುನಾಥ್ ಹತ್ತಿದ್ದಾರೆ ಆಲ್ರೆಡಿ. ಲಾಕ್ ಆದ್ರು ಮುಗೀತು ಅವ್ರ ಕತೆ.
खत्म, bye bye, tata, good bye, गया।
ಹಾಯ್ ಮಾಡ್ತಾವ್ರೆ, ಸ್ಟಾರ್ಟ್ ಆಯ್ತು ಗೈಸ್. ಅದು ನೋಡಿ ನನ್ನ ಮೇಲೆ ಬರುತ್ತೆ, ನನ್ನ ಮೇಲೆ ಬಂದು ಬೀಳೋ ತರ ಆಗುತ್ತೆ ನೋಡಿ, ನೆಲಕ್ಕೆ ಟಚ್ ಆಗ್ಬಿಡುತ್ತೆ. ಇಲ್ಲಿ ಇಲ್ಲಿ ಬರ್ತಾ ಇದಾರೆ, ಇಲ್ಲಿ ಬರ್ತಾ ಇದಾರೆ, ಇಲ್ಲೇ ಇದಾರೆ, ಅಲ್ಲೇ ಇದಾರೆ. ಬಂದ್ರು ಬಂದ್ರು ಬಂದ್ರು, ಯಪ್ಪ ಇಲ್ಲೇ ಇದಾರೆ. ಒಂದ್ ಟೈಮ್ ನಿಲ್ಸಿದ್ರು, ರಿವರ್ಸ್ ಇವಾಗ ರಿವರ್ಸ್.
ನಿನ್ಗಿದು ಬೇಕಿತ ಮಗನೇ.
ಗೈಸ್ ನಾನ್ ಬೆಂಡಾಗಿ ಆಗಿ ನನ್ಗೆ ಫೋನ್ ಬಿದ್ದೋಗೋ ತರ ಇದೆ. ಹಂಗೆ ಈ ಶುಗರ್ ಕ್ಯಾಂಡಿ ನೋಡಿದೆ, ನಮ್ಮಲ್ಲೆಲ್ಲ ಜಾತ್ರೆಗಳಲ್ಲಿ ಇಟ್ಟಿರ್ತಾರಲ್ಲ, ಲೈಕ್ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ, ಅದು ಅದು ಇಷ್ಟೇ ಇದೆ, ಇಷ್ಟು ಒನ್ ಪೌಂಡ್. ಇವನ್ನೆಲ್ಲ ನೋಡಿದ್ರೆ ತಿನ್ಬೇಕನ್ಸತ್ತೆ, ಬಟ್ ವರ್ತ್
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇಲ್ಲ ಗೈಸ್. ಆದ್ರೂ ನೋಡೋಣ. ಪ್ರೈಸ್ ಎವ್ರಿ ಟೈಮ್ ಇದು ಯಾವುದೋ ಒಂದು ಗೇಮ್ ನಡೀತದೆ, ಯಾವ್ದು ಎತ್ಕೋತಾರೆ ಆ ಗೊಂಬೆನ ಕೊಡ್ತಾರೆ. ಆ ಹುಡುಗಿ ಇದನ್ನ ಎತ್ಕೋತು, ಆ ಹುಡುಗಿ ಒಂದು ಬ್ಯಾಗ್ನ ಎತ್ಕೋತು. ಆ ಬ್ಯಾಗಲ್ಲಿ ಯಾವ ಗೊಂಬೆ ಇದೆ ಗೊತ್ತಿಲ್ಲ. ಓ ಸಣ್ಣ ಗೊಂಬೆ ಹಾಕಿರೋದು ಅಷ್ಟೇ ಇಷ್ಟು ದೊಡ್ಡದು ಗೈಸ್. ಮಿಕ ಆದ್ರಿ ಇವ್ರು. ಅಯ್ಯೋ ಎಲ್ಲ ಮಿಕ ಆಗ್ತವ್ರೆ ಗೈಸ್. ಅದಕ್ಕೆ ನೋಡಿ ಮಾಡಿ ಕೊನೆಗೆ ನಾವು ಆಟ ಆಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲೊಂದು ನೋಡಿ guys, four dots four six pound five dots. ಒಳ್ಳೆ ಮೀಕಾ ಸ್ಕ್ಯಾಮು ಗೈಸ್. ಯಾವ ಆಟನೂ ಆಡ್ಬಾರ್ದು, ಸ್ಕ್ಯಾಮ್. ಎಲ್ಲೊಬ್ರು ಆಡ್ತಾವನೆ ನೋಡಿ ಚೇರಲ್ಲಿ ಮನುಷ್ಯ, ಇವ ಈ ವಯ್ಯನೂ ಆಡ್ತಾ ಇದ್ದಾನೆ. ಸಪ್ರೇಟ್ ನಂಬರ್ ಒಳ್ಳೆಗೈತ. ಇದೆಲ್ಲ ದೊಡ್ಡ ದೊಡ್ಡದು ಸುಮ್ಮನೆ ಗಾಯ್ಸ್ ಹಾಕಿರೋದು, ದುಡ್ಡು ಮಾಡೋದಕ್ಕಷ್ಟೇ. ಸ್ಕ್ಯಾಮ್, ಬರೀ ಚಿಕ್ಕದೇ ಕೊಡ್ತಾರೆ. ಅದೊಂದು ಲೈಕ್ ಟ್ರೈನ್ ಟೈಪ್, ಇದೊಂದು ಗೇಮ್ ಆಡ್ತಾರಂತೆ. ಬನ್ನಿ ಬಿಲ್ ತಗೋತಾವ್ರೆ, ನೋಡೋಣ, ಆಡ್ಲಿ, ವಿಡಿಯೋ ಮಾಡ್ತೀನಿ. ಜನ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಆಟ ಆಡಕ್ಕೆ. ಇದೊಂದು ಟ್ರೈನ್ ಯಾವ್ದೋ.
ನನಗೆ ಇವೆಲ್ಲ ಆಡೋಕ್ಕೆ ಇಷ್ಟ ಇಲ್ಲ ಗಾಯ್ಸ್, ಭಯ ಆ್ಯಕ್ಚುಲಿ. ತಲೆ ಸುತ್ತುತ್ತೆ, ತಲೆ ಸುತ್ತುತ್ತೆ ಆ್ಯಕ್ಚುಲಿ. ಒನ್ ಟೈಮ್ ಆಡ್ಬಿಟ್ಟು ಫುಲ್ ವಾಮಿಟ್ ಆಗಿತ್ತು ಆ ಕಾರಣದಿಂದ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹೋಗಿದ್ದಾರೆ, ಎಲ್ಲಿ ಕೂತಿದಾರೋ ಗೊತ್ತಿಲ್ಲ ಗಾಯ್ಸ್, ಕೂತಿದ್ದಾರೆ. ಓ, ಇಲ್ಲಿ ಹೆಂಗಿರ್ತಾರೋ ಗೊತ್ತಿಲ್ಲ ಗಾಯ್ಸ್. ಗೈಸ್, ಇದೊಂಥರ ಗೇಮು. ಆ ರಬ್ಬರ್ ಸರ್ಕಲ್ ಶೇಪ್ ರಬ್ಬರ್ ಕೊಟ್ಟಿರ್ತಾರೆ. ಆ ರಬ್ಬರ್ ತೊಗೊಂಡು ನಾವು ಅಲ್ಲಿರೋ ಐಟಮ್ಸ್ಗೆ ಪ್ರಾಪರಾಗಿ ಕೂರಿಸ್ಬೇಕು, ಇನ್ಸೈಡ್ ಹೋಗ್ಬೇಕು. ಹಂಗೆ ಹೋಯ್ತು ಅಂದರೆ ಅಲ್ಲಿರೋ ಐಟಮ್ಸ್ನ ಕೊಡ್ತಾರೆ. ಇದು ಒನ್ ರಬ್ಬರ್ಗೆ ಒನ್ ಪೌಂಡ್ ರುಪಿ ಚಾರ್ಜ್ ಮಾಡ್ತಾರೆ guys. Hero hero
Step forward, join us now. Who's going to be the next big winner on this one?
ಶಿಷ್ಯ ಆಡ್ತಾವನೆ guys,
Up in the air, no leaning over. Do not lean over the yellow counter.
ನೋಡೋಣ ಗೆಲ್ತಾನ ಇಲ್ವೋ.
We've got prizes for everyone, how many? Up in the air, over the square. One pound a game, one ring over the block to win. Who's going to be our next big winner? We need more winners. We need the winners to get the happy. One ring over the block to win. Who's going to be? I know, I've just said it, all the stuff down there. It is a pound. Who's going to be our next big winner? We need more. We need the winners to get the happy customers. No leaning over, please. Please on the river. One ring over the block to win. There you go, sweetheart. Those guys are winners. Lucky winners. Happy customers.
Guys, ಅಲ್ಲೆಲ್ಲ ಒಳಗಡೆ ಎಂಜಾಯ್ ಮಾಡಿದ್ದಾಯ್ತು, ಗೇಮ್ಸ್ ಎಲ್ಲ ನೋಡಿದ್ದಾಯ್ತು. ನಮ್ಮ ಫ್ರೆಂಡ್ಸ್ ಗೇಮ್ ಕೂಡ ಆಡಿದ್ರು. ಸೊ ಬ್ಯಾಕ್ ಯಾರ್ಡಿಂದ ಆಚೆ ಬಂದಿದ್ದೀರಿ, ಮನೆಗೆ ಹೋಗೋ ಟೈಮು. ಸೊ ಕ್ಯಾಬ್ ಬುಕ್ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡು. ಹೋಗೋಣ ಬನ್ನಿ ಮನೆಗೆ. ಗೈಸ್, ನಿನ್ನೆ ಬರೋದು ಲೇಟ್ ಆಗಿಬಿಡ್ತು, like around twelve o'clock ಆಯಿತು ಅಲ್ಲಿಂದ ಬರೋದಕ್ಕೇ. ಸೊ ವ್ಲಾಗ್ನ ನಿನ್ನೆ ಎಂಡ್ ಮಾಡೋಕ್ಕಾಗಿಲ್ಲ ಅಲ್ಲಿ. ಸೊ ಮನೆಗೆ ಬಂದು ಡೈರೆಕ್ಟಾಗಿ ಮಲ್ಕೊಂಡಿದ್ದೆ, ಅಲ್ಲೇ ಊಟ ಮಾಡ್ಕೊಬಂದ್ವಿ. ಮಲಗಿ ಇವಾಗ ಎದ್ದಿದ್ದೀನಿ ಅರೌಂಡ್ ಮಾರ್ನಿಂಗ್ ಇವಾಗ ನೈನ್ ಓ ಕ್ಲಾಕ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಏನಾದರೂ ಲೈಕ್ ಎಕ್ಸ್ಪ್ಲೋರ್ ಮಾಡಬೇಕು, ಸಿಟಿ ಆಗಲಿ ಬೇರೆ ಏನಾದರೂ ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ಅದನ್ನು ವೀಡಿಯೋ ಮಾಡೇ ಮಾಡ್ತೀನಿ. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you guys.